ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವಾಗ ಟೈಮ್ ಬಂದು ಹತ್ತು ಮುಕ್ಕಾಲು ಆಗ್ತಾಯಿದೆ. ಇವಾಗ ಪ್ಯಾಕಿಂಗ್ ಎಲ್ಲ ಮಾಡಬೇಕು. ಮಾಡಿ ಅಂದರೆ ಊಟ ಮಾಡ್ಕೊಂಡು ಹೊರಡ್ತೀನಿ. ಇಷ್ಟು ಬೇಗ ಹೋಗಿ ಎಲ್ಲ ಸುಮ್ಮನೆ ಕೂತ್ಕೋಬೇಕು, ಅದಕ್ಕೆ ಊಟ ಮಾಡ್ಕೊಂಡು ಹೊರಡ್ತೀನಿ. ಬೆಳಿಗ್ಗೆ ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ. ಮಧ್ಯಾಹ್ನಕ್ಕೂ ಸೇರಿಸಿ ಮಾಡಿಬಿಟ್ಟಿದ್ದೀನಿ ಚಪಾತಿ ಮತ್ತು ಟೊಮೆಟೊ ಗೊಜ್ಜು. ಅದ್ರ ಮೇಲೆ ಸ್ವಲ್ಪ ರೈಸ್ ಅಥವಾ ತಿನ್ಬೋದು, ಟೊಮೆಟೊ ಗೊಜ್ಜಲ್ಲಿ ಚೆನ್ನಾಗಿರುತ್ತೆ. ಹಾಗೆ ಮೊಸರಲ್ಲಾದರೂ ತಿನ್ನಲಿ ಅಂಥೇಳಿ ಎಲ್ಲ ರೆಡಿಯಾಗಿದೆ. ಮಧ್ಯಾಹ್ನಕ್ಕೇನು ಅಡುಗೆ ಮಾಡೋವಾಗಿಲ್ಲ. ಇವಾಗ ಇನ್ನು ಕಸ ಗುಡಿಸಿ ಮನೆಯೆಲ್ಲ ಒರೆಸ್ಬೇಕು. ಹಾಗೆ ಇವಾಗ ಪ್ಯಾಕಿಂಗ್ ಮಾಡಬೇಕು. ಈಗೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ರೆ ರೆಡಿಯಾಗಿ ಹೊರಡ್ಬೋದು. ಆದರೂ ಕೂಡ ಒಂದೊಂದು ಪದಾರ್ಥಗಳು ಮರೆತು ಹೊರ್ಟೋಗಿರ್ತೀನಿ ನಾನು. ಅದಕ್ಕೆ ನಿನ್ನೆನೇ ಪ್ಯಾಕ್ ಮಾಡಿ ಇಡಬೇಕಿತ್ತು, ನಾಳೆ ಮಾಡ್ಕೊಳ್ಳೋಣ ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದು. ಕರೆಂಟ್ ಹಾಕಿದ್ದು ಸೆಕೆ ಅನ್ಸುತ್ತೆ. ಸೀರೆಗಳೆಲ್ಲ ಇಲ್ಲೇ ಇಟ್ಟಿದ್ದೀನಿ, ಯಾವುದು ಕೂಡ ಎತ್ತಿಟ್ಟಿಲ್ಲ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಎತ್ತಿಡೋಣ ಅಂತೇಳಿ. ಮೈನಾ ಹೇಳ್ತಾ ಇಲ್ಲ, ಈ ಫಂಕ್ಷನಿಗೆ ಇದೇ ಸೀರೆನೇ ಹಾಕೋ ರೇಖಕ್ಕ ಚೆನ್ನಾಗಿದೆ ಅಂತ. ನನಗೆ ಮೊನ್ನೆನೂ ಇದೇ ಹಾಕಿದ್ನಲ್ಲ ಹೋದ ವಾರ, ಮತ್ತು ಈ ವಾರನೂ ಇದೇ ಹಾಕೋದು ಬೇಡ ಅಂತೇಳಿ ಬೇರೆದೇ ಹಾಕ್ಕೊಳ್ತೀನಿ ಬಿಡು ಅಂತ ಹೇಳಿದ್ರೆ ಎತ್ತಿಟ್ಟಿಲ್ಲ ಅಷ್ಟೆ.
ನಾನು ಈ ವಿಡಿಯೋನ ಸೋಮವಾರ ಅಪ್ಲೋಡ್ ಮಾಡಬೇಕಿತ್ತು. ಯಾಕೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂದರೆ ಸೋಮವಾರ ಕರೆಂಟ್ ಹೋಗಿತ್ತು. ಸೋಮವಾರ ಕರೆಂಟ್ ಹೋಗಿ ಅಂದರೆ ಜೋರು ಮಳೆ ಆಗಿತ್ತಲ್ಲ, ಅದರಿಂದ ಸೋಮವಾರ ಕರೆಂಟ್ ಹೋಗಿ ಬಂದಿದ್ದು ಮಂಗಳವಾರ ಸಂಜೆ, ಅಂದರೆ ಒಂದು ಐದು ಮುಕ್ಕಾಲಿಗೆ ಕರೆಂಟ್ ಬಂದಿದ್ದು. ಅಲ್ಲಿ ಅದರಿಂದ ಮತ್ತು ಅಷ್ಟೊತ್ತಲ್ಲಿ ಕರೆಂಟ್ ಬಂದರೆ ನನಗೆ ಚಾರ್ಜೇ ಇರಲಿಲ್ಲ ಮೊಬೈಲಲ್ಲಿ. ಇನ್ನು ಚಾರ್ಜ್ ಮಾಡಿ ಮತ್ತು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೆ. ಓಕೆ, ಇವಾಗ ನಾನು ಇಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ಮತ್ತು ಮಧ್ಯಾಹ್ನಕ್ಕೂ ಅಡುಗೆ ಎಲ್ಲ ಮಾಡೋದು ಬೇಡ, ಮತ್ತು ಅಡುಗೆ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತೇಳಿ ಚಪಾತಿ ಮಾಡಿದ್ದೆ ಬೆಳಿಗ್ಗೆ. ಅದನ್ನೇ ಸ್ವಲ್ಪ ಜಾಸ್ತಿ ಚಪಾತಿ ಮಾಡಿಟ್ಟು, ಹಾಗೆ ಟೊಮೆಟೊ ಗೊಜ್ಜು ಕೂಡ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಅಂದರೆ ಮೋಹನ್ ಮಾಮ ಆಫೀಸ್ ಬಿಟ್ಟು ಒಂದು ಆರು ಗಂಟೆ ಮೇಲೆ ಬರ್ತಾರೆ. ಅಂದರೆ ಆಫೀಸ್ ಬಿಡೋದೇ ಆರು ಗಂಟೆ. ಆಮೇಲೆ ಮನೆಗೆ ಬಂದು ಅವ್ರು ರೆಡಿಯಾಗಿ, ಅವರು ಅವರೇನು ಇಲ್ಲೇ ರೆಡಿಯಾಗಿ ಬಂದುಬಿಡ್ತಾರೆ, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ನಾನು ಅಲ್ಲೋಗಿ ರೆಡಿಯಾಗೋದ್ರಿಂದ ಅದಕ್ಕೆ ನಾನು ಮಧ್ಯಾಹ್ನ ಊಟ ಮಾಡಿ ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದೆ. ಮೋಹನ್ ಮಾಮ ಇಲ್ಲಾಂದರೆ ನೀನು ಬೆಳಿಗ್ಗೆನೇ ಹೋಗು ಅಂತ ಹೇಳಿದ್ರು. ಬೆಳಿಗ್ಗೆ ಹೋಗಿ ಅಲ್ಲೇನು ಮಾಡಲಿ, ಸಂಜೆನೇ ರಿಸೆಪ್ಷನ್ಗೆಲ್ಲ ಹೋಗೋದಲ್ವ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಸೀರೆ ಯಾವ್ದು ಹಾಕ್ಕೋಗ್ಬೇಕು ಅಥವಾ ಎಕ್ಸ್ಟ್ರಾ ಒಂದು ಸೀರೆ ಹಾಕ್ಕೊಂಡು ಹೋಗ್ಬೇಕಾ ಏನು ಅಂತೇಳಿ. ಮೈನಾ ಮೊನ್ನೆ ಫಂಕ್ಷನ್ಗೆ ಹಾಕ್ಕೊಂಡೋಗಿದ್ನೆ, ಹಾಕು ಆ ಫಂಕ್ಷನ್ಗೂ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ಲು. ನಾನು ಹ್ಞೂ ಅಂತಂದೆ. ಆಮೇಲೆ ಮೊನ್ನೆ ಅದೇ ಹಾಕ್ಕೊಂಡು ಮತ್ತೆ ಈ ಫಂಕ್ಷನ್ಗೂ ಇದು ಹಾಕ್ಕೊಂಡು ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ನನಗೆ ಅನ್ನಿಸ್ತಾಯಿತ್ತು. ಆದ್ದರಿಂದ ಆ ಸೀರೆ ಬೇಡ ಅಂಥೇಳಿ ಮತ್ತೆ ಬೇರೆ ಸೀರೆನೇ ಎತ್ತಿಟ್ಕೊಂಡೆ. ಆದರೆ ಹೆಣ್ಮಕ್ಳೇನೆಂದರೆ ಒಂದು ಸೀರೆ ಎತ್ತಿಟ್ಕೊಂಡಿರ್ತೀವಿ, ಯಾರಾದರೂ ಚೆನ್ನಾಗಿಲ್ಲ ಅಂದರೆ ಈ ಸೀರೆ ಹಾಕ್ಕೊಳ್ಳೋಣ, ಇವೆರಡರಲ್ಲಿ ಯಾವುದಾದ್ರೂ ಹಾಕ್ಕೊಳ್ಳೋಣ, ಆ ಥರ ಒಂದ್ರ ಜೊತೆಗೆ ಇನ್ನೊಂದು ಸೀರೆನೂ ಎಕ್ಸ್ಟ್ರಾ ಹಾಕ್ಕೊಂಡು ಇಟ್ಕೊಂಡಿರ್ತೀವಿ. ಹಾಗೆ ಇಲ್ಲಿ ನಾನು ಸೀರೆ ಎಲ್ಲ ಎತ್ತಿಟ್ಕೊಂಡೆ. ಹಾಗೆ ನಂದು ಈ ಕ್ರೀಮೆಲ್ಲ ಏನಿದೆ, ಲೋಟಸ್ ಕ್ರೀಮು ಆ ಥರದ್ದೆಲ್ಲ ಏನಿದೆ ಅದನ್ನು ಕೂಡ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ನಾವೆಷ್ಟೇ ಎಲ್ಲ ನೆನಪು ಮಾಡಿಕೊಂಡು ಇದು ಬೇಕು ಇದು ಬೇಡ ಆ ಥರ ಎಷ್ಟೇ ನೆನಪು ಮಾಡಿ ಜೋಪಾನ ಮಾ ಅಂದರೆ ಜೋಪಾನ ಅಂದರೆ ನೆನಪು ಮಾಡಿಕೊಂಡು ತೆಗೆದು ಇಟ್ಕೊಂಡ್ರೂ ಕೂಡ ಅಲ್ಲೋದ್ಮೇಲೆ ಏನಾದರೂ ಒಂದು ಸಣ್ಣ ಪುಟ್ಟದ್ದು ಮರ್ತೋಗೇ ಇರುತ್ತೆ. ಇಲ್ಲಾಂದರೆ ಸೇಫ್ಟಿ ಪಿನ್ ಇರ್ಬೋದು, ಇಲ್ಲಾಂದರೆ ಇನ್ನೊಂದು ಏನೋ ಆ ಥರ. ನಾನು ಸುಮಾರು ಸರಿ ಒಂದೊಂದು ದಿನ ಏನಾಗುತ್ತೆ ಅಂದರೆ ಹಿಂದಿನ ದಿನವೇ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಸೀರೆ ಇರ್ಬೋದು, ಮತ್ತು ಒಂದು ಪೆಟಿಕೋಟ್ ಇರ್ಬೋದು ಅಥವಾ ಎಕ್ಸ್ಟ್ರಾ ಒಂದು ಸೀರೆ ತೊಗೊಳ್ತೀವಲ್ಲ ಆ ಥರದ್ದು ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿರ್ತೀನಿ. ಆದರೂ ಕೂಡ ಅಲ್ಲೋದಾಗ ನಾನು ಇದು ತೊಗೊಂಡೇ ಬಂದಿಲ್ಲ ಅಂತ ಸುಮಾರು ಸರಿ ಆ ಥರ ಆಗಿದೆ. ಸುಮಾರು ಸರಿ ಆ ಥರ ಮಾಡ್ಕೊಂಡಿದ್ದೀನಿ ನಾನು. ಎಷ್ಟೇ ಹಿಂದಿನ ದಿನ ಇರ್ಬೋದು, ಆವತ್ತೇ ಪ್ಯಾಕ್ ಮಾಡಿದ್ರೂ ಏನಾದರೂ ಒಂದು ಮರ್ತೋಗೋದಂತೂ ಗ್ಯಾರಂಟಿ. ಇವಾಗ ನಾನು ಈಗೆಲ್ಲ ಪ್ಯಾಕ್ ಮಾಡಿ ಆಯಿತು. ನೈಲ್ ಪಾಲಿಷ್ ಹಾಕಿದ್ನಲ್ಲ ಉಗುರಲ್ಲಿ, ಅದನ್ನು ಇವಾಗ ರಿಮೂವ್ ಮಾಡೋಣ ಅಂತೇಳಿ ಕೂತ್ಕೊಳ್ತಾ ಇದ್ದೀನಿ. ಅದು ನಾನೇನು ಮಾಡಿದೆ ಅಂದರೆ, ಈ ನೈಲ್ ರಿಮೂವರ್ ತೊಗೊಬಂದಿದ್ದು ಏನಕ್ಕೆ ಅಂದರೆ, ಲೋಕಲಲ್ಲಿ ಲೋಕಲ್ ಇದೆ ಅದು, ಬ್ರ್ಯಾಂಡೆಡು ನೈಲ್ ರಿಮೂವರ್ ಏನಲ್ಲ, ಲೋಕಲ್ದು. ಅಂದರೆ ನನಗೆ ಎಕ್ಸಿಟ್ ಫ್ಯಾನ್ನ ಕ್ಲೀನ್ ಮಾಡೋದಕ್ಕೆ ಅಂತೇಳಿ ಈ ನೈಲ್ ರಿಮೂವರ್ನ ತಂದಿಟ್ಕೊಂಡಿದ್ದೆ. ನೈಲ್ ಪಾಲಿಷ್ ಎಲ್ಲ ಸ್ವಲ್ಪ ಸ್ವಲ್ಪ ಹೋಗಿದೆ, ಸ್ವಲ್ಪ ಸ್ವಲ್ಪ ಇತ್ತಲ್ಲ, ಅದರಿಂದ ನಾನೇನು ಮಾಡಿದೆ, ಇದನ್ನು ಕ್ಲೀನ್ ಮಾಡಿ ಅಂದರೆ ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಕ್ಲೀನ್ ಮಾಡ್ಕೊಳ್ಳೋಣ ನೈಲ್ಸ್ನೆಲ್ಲ. ಅಂದರೆ ಅದು ನೈಲ್ ಪಾಲಿಷ್ ಎಲ್ಲ ಹಾಕಿದ್ರೆ ಏನಂದರೆ ನೀಟಾಗಿದ್ದರೆ ಸರಿ, ಅದು ಅರ್ಧ ಹೋಗಿರುತ್ತೆ ಅರ್ಧ ಇರುತ್ತೆ ಉಗುರಲ್ಲಿ, ಆ ಥರ ಇದ್ದಾಗ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಇಲ್ಲಿ ಅದನ್ನ ರಿಮೂವ್ ಮಾಡ್ತಾಯಿದ್ದೀನಿ. ಹಾಗೇನಂದರೆ ಇದು ಲೋಕಲ್ ಆಗಿರೋದ್ರಿಂದ ಅಷ್ಟು ನೀಟಾಗಿ ವರ್ಕ್ ಆಯ್ತಾಯಿಲ್ಲ ನನಗೆ. ನಾನು ಸುಮಾರೊತ್ತು ನಾನು ಯಾವಾಗ್ಲೂ ಡಾಝಲರ್ದು ತೊಗೊಬರ್ತೀನಿ, ಒಂದೊಂದು ಸರಿ ಲ್ಯಾಕ್ಮಿದು ತರ್ತೀನಿ. ನನಗೆ ಲ್ಯಾಕ್ಮಿದೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಡಾಝಲರ್ ಓಕೆ ಅಂದ್ಬಿಟ್ಟು ಅದೇ ತೊಗೊಬರೋದು. ನಾನಿದು ಎಕ್ಸಿಟ್ ಫ್ಯಾನಿಗೆ ತಂದಿದ್ನಲ್ಲ, ನನಗೆ ರ ನೈಲ್ ರಿಮೂವರ್ ಇಲ್ಲ ಅಂತ ಗೊತ್ತೇ ಇಲ್ಲ. ಇದು ನೋಡಿದಾಗಲೇ ಗೊತ್ತಾಗಿದ್ದು ನೈಲ್ ರಿಮೂವರ್ ಖಾಲಿಯಾಗಿದೆ ಅಂತೇಳಿ. ಆಮೇಲೆ ಓಕೆ, ಸುಮಾರು ಹೆಂಗೋ ನೀಟಾಗಿ ಹೇಗೋ ಕ್ಲೀನ್ ಮಾಡಿದೆ, ಅಷ್ಟು ಕ್ಲೀನಾಗೇನು ಹೋಗಿರಲಿಲ್ಲ. ಓಕೆ, ಪರವಾಗಿಲ್ಲ, ಎರಡೆರಡು ಸರಿ ನೈಲ್ ರಿಮೂವರ್ನ ಹಾಕ್ಕೊಂಡು ಕ್ಲೀನ್ ಮಾಡಿದ್ದೀನಿ. ಏನಂದರೆ ಬ್ರ್ಯಾಂಡೆಡ್ ಬ್ರ್ಯಾಂಡೆಡೇ, ಲೋಕಲ್ಲು ಲೋಕಲ್ ಅಂತಾರಲ್ಲ ಆ ಥರ. ಈಗ ನನ್ನ ನೈಲ್ ಅಂದರೆ ಉಗುರಲ್ಲಿ ಅದು ಹೋಟ್ ಮಾಡಿರೋ ಮಾರ್ಕ್ ಇದೆ, ಅದು ಒಂಥರ ಹೆಂಗೆಂಗೋ ಕಾಣಿಸ್ತಾ ಇದೆ, ಒಂಥರ ಅಸಹ್ಯ ಥರ ಕಾಣಿಸ್ತಾ ಇದೆ ನನಗಂತೂ. ಅದನ್ನಂತೂ ಸುಮಾರು ನಿಂಬೆಹಣ್ಣೆಲ್ಲ ಹಾಕ್ಕೊಂಡೆಲ್ಲ ಉಜ್ಜಿದೆ, ಆದರೂ ಕೂಡ ಅದು ಅಷ್ಟೊಂದೇನು ನೀಟ್ ಆಗಲಿಲ್ಲ. ಓಕೆ, ಹೋದಷ್ಟು ಹೋಗಲಿ, ಹೋಗಿಲ್ಲ ಅಂದರೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೇ ಬಿಟ್ಟೆ. ಅದಾದಮೇಲೆ ಎಲ್ಲ ಪ್ಯಾಕೆಲ್ಲ ಮಾಡಿಟ್ಟು ಇನ್ನು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸೋದೆಲ್ಲ ಇರುತ್ತಲ್ಲ, ಅದನ್ನು ಮಾಡಿಬಿಡೋಣ ಅಂಥೇಳಿ ಇಲ್ಲಿ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಅದೇ ಮನೆಯೆಲ್ಲ ಒರ್ಸೋಕೆ ಹೋಗಲಿಲ್ಲ, ಯಾಕೆಂದರೆ ಮತ್ತೆ ಒಂದಿನ ಇವತ್ತು ಅಂದರೆ ಇವಾಗ ಹೋದರೆ ಇನ್ನು ಇವತ್ತು ನೈಟ್ ಇರಲ್ಲ, ಮತ್ತು ನಾಳೆ ನೈಟ್ ಬರ್ತೀವಿ, ಪರವಾಗಿಲ್ಲ. ಅಂದರೆ ಕೌಶಿನ ಇಲ್ವಲ್ಲ, ಮನೇನು ಅಷ್ಟೊಂದೇನು ಗಲೀಜಾಗಲ್ಲ ಅಂದ್ಬಿಟ್ಟು ಕಸ ಅಂದರೆ ಗಲೀಜು ಆಗಿರಲ್ಲ, ಅದಕ್ಕೋಸ್ಕರ ಬರೀ ಮನೆ ಒರೆಸಿಲ್ಲ, ಇಲ್ಲಿ ಬರೀ ಕಸ ಮಾತ್ರ ಗುಡಿಸಿದ್ದೀನಿ ಅಷ್ಟೇ.
ಟೈಮ್ ಬಂದು ಇವಾಗ ಎರಡು ಕಾಲಾಗ್ತಾಯಿದೆ. ಇವಾಗ ಹೊರಡೋದು ಅಂದರೆ ಇವಾಗ ಅಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಹೊರಡ್ತೀವಿ ಅಷ್ಟೆ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏನಂದರೆ ಬಿಸಿಲಿದೆ, ಹೆಂಗಪ್ಪ ಹೋಗೋದು ಅಂತ ಅನಿಸ್ತಾ ಇರುತ್ತೆ. ಯಾಕೆಂದರೆ ಬಸ್ಸಲ್ಲಿ ಕುತ್ಕೊಂಡಿದ್ರು ತುಂಬ ಒಂಥರ ಆಗ್ತಾಯಿರುತ್ತೆ. ಹಾಂ, ಏನೂ ಮಾಡೋಕ್ಕಾಗಲ್ಲ. ಮಾಮನ ಕೇಳಿದೆ ಒಟ್ಟಿಗೆ ಹೋಗೋಣ ಅಂದರೆ, ಮಾಮ ನಾನು ಬಂದು ಆಫೀಸ್ ಬಿಟ್ಟು ಬಿಡೋದೇ ಆರು ಗಂಟೆಗೆ, ಅಲ್ಲಿಂದ ಬಂದು ಮನೆಗೆ ಬಂದು ನನ್ನ ಕೈ ಕಾಲು ಮುಖ ತೊಳೆದು ಡ್ರೆಸ್ ಚೇಂಜ್ ಮಾಡಿ ನಾನು ಇಲ್ಲೇ ರೆಡಿ ಆಗ್ತೀನಿ, ನೀನು ಅಲ್ಲೋಗಿ ರೆಡಿ ಆಗಬೇಕಲ್ಲ, ಅದಕ್ಕೆ ನೀನು ಹೋಗಿರೋ, ನಂದು ಅಂದರೆ ನಾನು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ರು. ಹಾಂ ಸರಿ ಆಯಿತು ಅಂತೇಳಿ ಹೊರಟಿದ್ದೀನಿ, ರೆಡಿಯಾಗಿದ್ದೀನಿ. ಹಾಂ, ಇಲ್ಲಿಂದ ಡ್ರೆಸ್ ಹಾಕ್ಕೊಂಡು ಹೋಗೋದು, ಅಲ್ಲಿ ಹೋಗ್ಬಿಟ್ಟು ಮತ್ತೆ ರೆಡಿಯಾಗಿ ಹೊರಡ್ತೀನಿ. ನಾನು ಬಸ್ಸಲ್ಲಿ ಹೊರಟು ಆಮೇಲೆ ಪ್ರವೀಣನ ಮನೆಗೆ ಬಂದೆ. ನವೀನ ಅವರು ಹೊರಗಡೆ ಹೋಗಿದ್ರು, ಅವರು ಇರಲಿಲ್ಲ, ಅಂದರೆ ಫಂಕ್ಷನಿಗೆ ಬರಲ್ಲ ಅಂತ ಹೇಳಿದರು ಅವರು. ಅಂದರೆ ನಾಳೆ ಬರ್ತೀವಿ, ರಿಸೆಪ್ಷನಿಗೆ ಬರಲ್ಲ, ಗ್ಯಾರಂಟಿ ಇಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಪ್ರವೀಣನ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದನೇ ರೆಡಿಯಾಗಿ ನಾನು, ಪ್ರವೀಣ, ಪುಟ್ಟಯ್ಯವ, ಅಪ್ಪ ಮತ್ತು ಮೋನು, ಪಿಂಕು, ಸಾರಿ ಹಾಂ ಕರೆಕ್ಟು, ಮೋನು, ಪಿಂಕು ಮತ್ತು ಚೈತ್ರ, ಇಷ್ಟು ಜನ ಹೋಗೋ ಪ್ಲ್ಯಾನ್ ಇತ್ತು. ಆಮೇಲೆ ಚೈತ್ರ ನಾನು ಬರಲ್ಲ ಅಂತೇಳಿದ್ಲು, ಆಮೇಲೆ ಮೋನು ಕೂಡ ನಾನು ಬರಲ್ಲ ಅಂತಂದ್ಲು. ನಾನು ಪಿಂಕು ಅವರಿಬ್ಬರು ಮೈನಸ್ ಮಾಡಿದ್ವಿ, ಅಂದರೆ ಅವರೇ ಬರಲ್ಲ ಅಂತ ಹೇಳಿದ್ರು. ಅದಾದಮೇಲೆ ನಾನು ಇಷ್ಟು ಜನ, ನಾವಿಷ್ಟು ಜನ ಹೊರಟ್ವಿ. ಹಾಗೆ ಪ್ರವೀಣ ಏನು ಮಾಡ್ದ ಅಂದರೆ, ನಾವು ಬೇಗನೆ ರೆಡಿಯಾಗಿದ್ವಿ, ಒಂದು ಏಳುವರೆಗೆಲ್ಲ ರೆಡಿಯಾಗಿದ್ವಿ. ಅವನು ಆಫೀಸಲ್ಲಿ ಮೀಟಿಂಗ್ ಇದೆ ಅಂತೇಳಿ ಮನೆಗೆ ಬಂದಿದ್ದೆ ಎಂಟು ಕಾಲು. ಆಮೇಲೆ ಅವನು ಬಂದು ರೆಡಿಯಾಗಿ ಹೊರಡಬೇಕಾದ್ರೆ ಇಲ್ಲಿ ಎಂಟೂವರೆ ಆಯಿತು. ಎಂಟೂವರೆಗೆ ಬಿಟ್ಟು ನಾವು ಚೌಟ್ರಿ ಹತ್ರ ಹೋಗೋದ್ರೊಳಗಡೆ ಒಂಬತ್ತು ಒಂಬತ್ತು ಕಾಲಾಗಿತ್ತು. ನಾವು ಹೋಗ್ತಾ ಇದ್ದೀವಿ, ಜನಗಳೆಲ್ಲ ಊಟ ಮುಗಿಸ್ಕೊಂಡು, ಅಂದರೆ ಒಂಬತ್ತು ಕಾಲು ಅಂದರೆ ಏನು, ರಿಸೆಪ್ಷನ್ ಅಂದರೆ ಏಳುವರೆಗೆಲ್ಲ ಸ್ಟಾರ್ಟ್ ಆಗೋಗಿರುತ್ತೆ. ನಾವು ಹೋಗಿದ್ದೆ ಒಂಬತ್ತು ಕಾಲು. ನಾವು ಕಾರ್ನ ತೊಗೊಂಡೋಗಿ ಪಾರ್ಕ್ ಮಾಡ್ತಾಯಿದ್ದೀವಿ. ಆ ಕಡೆಯಿಂದ ಜನ ಬಸ್ ಹತ್ಕೊಂಡು ಬಸ್ಸು ಹೋಗ್ತಾ ಇದೆ ವಾಪಸ್ಸು ಊರ ಕಡೆಗೆ. ಆವಾಗ ನಾವು ಒಳಗೆ ಚೌಟ್ರಿ ಒಳಗಡೆ ಹೋಗ್ತಾ ಇರೋದು. ನಮಗೆ ನಗು ಬರ್ತಾಯಿತ್ತು, ನಾವು ಇಷ್ಟೊತ್ತಲ್ಲಿ ಬಂದಿದ್ದೀವಲ್ಲ ಅಂತೇಳಿ. ಅದಾದಮೇಲೆ ನೋಡಿ ಚೌಟ್ರಿ ಎಲ್ಲ ಖಾಲಿ ಖಾಲಿ, ಯಾಕೆಂದರೆ ನಾವು ಹೋಗಿದ್ದು ಲೇಟಾಗಿರೋದ್ರಿಂದ ಜನ ಯಾರೂ ಇರಲಿಲ್ಲ. ಎಲ್ಲ ಒಂದು ಮುಕ್ಕಾಲು ಜನ, ಅಂದರೆ ಮುಕ್ಕಾಲು ಪರ್ಸೆಂಟ್ ಜನ ಹೊರ್ಟೋಗಿದ್ರು. ಇನ್ನು ನಾವಿಷ್ಟೇ ಜನ ಇದ್ದಿದ್ದು. ಅಂದರೆ ಸ್ವಲ್ಪ ಜನ ಹತ್ರದ ರಿಲೇಷನ್ ಅಂತ ಯಾರಿದ್ದಾರೆ ಅವರು ಮಾತ್ರ ಅಲ್ಲಿದ್ದರು. ನಾವು ಕೂಡ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅವನು ಬೇಗ ಬಂದಿದ್ದಿದ್ರೆ ಇನ್ನೂ ಬೇಗ ಹೋಗ್ತಿದ್ವಿ. ನಾವೆಲ್ಲ ಬೇಗನೆ ರೆಡಿಯಾಗಿ ಹೊರಟಿದ್ವಿ. ಆದರೆ ಇವನಿಂದನೇ ಸ್ವಲ್ಪ ಲೇಟಾಯಿತು. ಮೀಟಿಂಗ್ ಇಲ್ಲ ಅಂದಿದ್ರೆ ಬೇಗ ಹೋಗ್ತಿದ್ವಿ. ಮೀಟಿಂಗ್ ಇರೋದ್ರಿಂದ ಆಮೇಲೆ ಲೇಟಾಗಿ ಹೋಗಿದ್ದು. ಮತ್ತು ಅಲ್ಲಿ ಹೋದ್ಮೇಲೆ ಪ್ರವೀಣನ ಮನೇಲಿರ್ಬೋದು ಮತ್ತು ಚೌಟ್ರಿಲಿರ್ಬೋದು, ಯಾವುದೇ ವೀಡಿಯೋ ಮಾಡಲಿಲ್ಲ, ಜಾಸ್ತಿ ಏನು ಮಾಡಲಿಲ್ಲ. ಅದೆಲ್ಲ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡಿರೋದು, ಒಂದೆರಡು ನಿಮಿಷದ ವೀಡಿಯೋ ಅಷ್ಟು ಬಿಟ್ಟರೆ ಮತ್ತೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ನಾವು ಇವಾಗ ಮನೆಗೆ ಎಂಟ್ರಿ ಕೊಡ್ತಾಯಿದ್ವಿ. ಕರ್ಗಿ ಬಂದ್ಬಿಟ್ಟು ಡೋರ್ ಹತ್ರನೇ ಕೂತಿದ್ದಾಳೆ. ನಾನು ಸ್ವಲ್ಪ ಹಿಂದೆ ಹೋಗಿದ್ದೆ, ಹೋಗಿ ಸುಮ್ಮನೆ ನೋಡ್ಕೊಂಡು ಬಂದೆ. ಅಷ್ಟರೊಳಗೆ ಇಲ್ಲಿ ಸೌಂಡ್ ಮಾಡ್ತಿದ್ದಾಳೆ ರಾಣಿ, ಗುಮ್ಮಿ ರಾಣಿ. ಕಗ್ಗಿ, ಹಾಯ್ ಕಗ್ಗಿ, ನೋಡಿ ಕಗ್ಗಿ ಎಲ್ಲ ಕಾಲು ಸಾರು ಬಿಡಬಾ, ಹೊಟ್ಟೆ ಹಸಿತಾ ಇರಬೇಕು, ಎರಡು ದಿನದಿಂದ ಊಟ ಇಲ್ಲ. ಡೋರ್ನ ಕೈಕೊಂಡು ಕೂತಿರೋದು ದಿನ.
ಮಾಡಕ್ಕದ್ದು ಕೆಲಸ ಇಲ್ಲ.
ಬೆಳಗ್ಗೆ ಏನಂದರೆ ಡೋರ್ ತೆಗಿಯೋಕೆ ಮೊದಲೇ ಬಂದು ಕೂತಿರ್ತಾಳೆ ಅದೇ ಪ್ಲೇಸಲ್ಲಿ. ಇವತ್ತು ಅಲ್ಲೇ ಕೂತವಳೆ. ಹೊಟ್ಟೆ ಹಸ್ತಿರ್ಬೇಕು, ನಿನ್ನೆ ಹಾಕಿ ಹೋಗಿರೋದು, ನಿನ್ನೆ ಮಧ್ಯಾಹ್ನ ಹಾಕಿ ಹೋಗಿರೋದು.
ಗಿಲ್ಲಿ ಗಿಲ್ಲಿ ಚೂ ಅಂತ.
ಇವಾಗ ಚೆನ್ನಾಗಿ ಹೊಟ್ಟೆ.
ಫಸ್ಟು ಗಟ್ಟ ಗಟ್ಟ ಮಾಡ್ತಾರೆ.
ಏನು ಬೇಕು? ಸ್ವಲ್ಪ ಹಾಲು ಹಾಕ್ಬಿಡು ಅದಕ್ಕೆ.
ಏಯ್ ಕೊಡೋಣ.
ಫಸ್ಟು ಅದಕ್ಕೆ ಬೌಲ್ಗೆ ಹಾಲು ಹಾಕ್ಬಿಡು, ಆಮೇಲೆ ಬೇರೆ ಕೆಲಸ ಮಾಡು. ಓಕೆ ಆಯ್ತಿರು, ಆಯಿತು. ಬೌಲು ಹೊರಗಡೆ ಇಟ್ಟಿದ್ದೀನಿ, ಅನ್ನ ಹಾಕಿಟ್ಟಿದ್ನಲ್ಲ ಹೊರಗಡೆನೇ ಇಟ್ಟಿದ್ದೀನಿ. ಏನಂತ ಇಲ್ಲಾಂದರೆ ಎರಡು ಕರ್ಮೀನು ಹಾಕು, ಕರ್ಮೀನು ಹಾಕಿ ತಿಂತಾ ಇರುತ್ತೆ. ಆಮೇಲೆ
ಅನ್ನ ಎಲ್ಲ ಕಳ್ಸಲ್ಲ, ಬರೀ ಹಾಳಾಗ್ತೀನಿ ನಂಗೆ.
ಅದೇ ಬೌಲು ಬೌಲ್ ತೊಳಿಬೇಕು,
ತೊಳೀರಿ, ನಾನು ಇದಾಕ್ತೀನಿ.
ನೀರು ಕುಡಿಬೇಕು. ಕರ್ಮೀನು ತಿನ್ಬಿಟ್ಟು ಅಮ್ಮ ನೀರು ಕುಡಿಬೇಕು.
ಬಾ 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 ಬಾ. ನಾನಿಲ್ಲ ಅಂದ್ಬಿಟ್ಟು ಮಜಾ ಮಾಡ್ತಿದ್ದೆ.
ಹೊಟ್ಟೆ ಚೆನ್ನಾಗಿ ಹಸ್ಬಿಟ್ಟಿದೆ.
ಇಲ್ಲ ಬಾ, ಇಲ್ಲಿ ಬಾ ಬಾ.
ಬೆಡ್ರೂಮ್ ಲಾಕ್ ಮಾಡ್ಬೇಕಿಲ್ಲ ಅಂದ್ರೆ ಬೆಡ್ರೂಮ್ ಕೆಳಗಡೆ ಎಲ್ಲ ಹೋಯ್ತಾಳೆ ಇವಳು ಸುಮ್ಮನೆ.
ಈಗಲೂ ಹೋದಳ
ಹ್ಞೂ, ಇವಳು ಹೋಯ್ತಾಳೆ, ಅವಳು ಹೋಯ್ತಾಳೆ, ಎಲ್ಲ ಹೋಯ್ತಾರೆ.
ಇವಳು. ಅವಳು ಯಾರು?
ಅದು ಅದು ಇನ್ನೊಂದು ಕಪ್ಪು ಕೆಂಚಿ ಬರ್ತದಲ್ಲ ಅದು.
ಎರಡ್ ಸಾಕ್ ತಾನೆ?
ಮೂರು ಮೂರು ಹಾಕು, ಮೂರು ಖಾಲಿಯಾಗುಂಟು. ಬಾ ಗುಮಿ ಬಾ.
ಪಾತ್ರೆ ಕೊಡ ಮನೆಗೆ ಹಾಲಾಕಕ್ಕೆ.
ಇದು ತೊಳ್ ತಂದೆ, ತೊಳಿಬಾರ್ದು ಅನ್ಸುತ್ತೆ ಅವಳಿಗೆ.
ಒಳ ಹಚ್ಚಲ್ಲ ಬಿದ್ದವಳೆ. ಬಮ್ಮ
ಸ್ವಲ್ಪ ಹಾಲು ಸ್ವಲ್ಪ ನೀರು ಹಾಕು, ಯಾಕೆ ಅನ್ನ ಹಾಕಲ್ವಲ್ಲ, ಓ ತೊಳಿಬೇಕು ಅನ್ಸುತ್ತೆ.
ಬಾ ಬಾ
ಕರ್ಮೀನ್ ಹಾಕ್ತಾ ಇರು.
ಬಾ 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 ಏ ಬಾರಲೇ.
ಹ್ಞೂ
ಏ
ಇಲ್ಲಿ ತಂದಾಕೋ, ಇಲ್ಲಿ ಬಾರೋ, ಅಲ್ಲಿ ಈಚೆ ಹಾಕೋ, ಅಲ್ಲಿ ಅಲ್ಲಿ ತೊಗೊಂಡೋಗಪ್ಪ. ತುಳಸಿ ಗಿಡ ಇದೆಯಲ್ಲ ಅಲ್ಲಿ ಹಾಕು. ಅಲ್ಲಿ ನೀಟಾಗಿ ತಿಂತಾಳೆ.
ಮನೆ ಒಳಗಡೆ ಬರೋದು ಗೊತ್ತಿಲ್ಲ, ನಾನ್ ಸೆನ್ಸ್.
ಹಾಂ,
ಮನೆ ಒಳಗಡೆ ಬರೋದು ಗೊತ್ತಿಲ್ಲ. You you dirty fellow. ಒಂದಿನ
ಎರಡು ಹಾಕು ಸಾಕು.
ಆವಾಗಲೇ ಮೂರೇ ಇದ್ರಲ್ಲ, ನಮ್ಮ ಎರಡಕ್ಕೆ ಬಂದು
ಈಗ ಎರಡು ಹಾಕ್ಬಿಟ್ಟು ಅಲ್ಲಿ ಎರಡು ಇಡು, ತಿಂದ್ಮೇಲೆ ಹಾಕು.
ಅಲ್ಲಿ ಎರಡಿಲ್ಲ, ಒಂದು
ಫುಲ್ಲು ಸೆಕೆ. ಬಸ್ಸಿಂದ ಬರೋದ್ರೊಳಗೆ ಹಾಗೆ ಬರಬೇಕಾದ್ರೆ
ಬಾ ಒಳಗಡೆ ಬಾ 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 ಬಾ.
ಒಂದು ಲೀಟರ್ ಹಾಲು ಇವಳಿಗೆ ಅಂತಾನೆ ಕರ್ಗಿಗೆ ಅಂತಾನೆ ತಂದಿರೋದು ಹಾಲು.
ಏ ಬಾರಲೇ, ಬಾ
ಮತ್ತು ಹಾಗೆ ಬರಬೇಕಾದ್ರೆ ಏನಾದರೂ ತಿನ್ನೋಣ ಅನಿಸ್ತು, ಪಾನಿಪುರಿ ತೊಗೊಬಂದಿದ್ದೀವಿ. ಇವಾಗ ಪಾನಿಪುರಿ ತಿನ್ನಬೇಕು.
ಬಾ ಒಳಗ್ ಬಾ.
ಹಾಕ್ಬಿಡು ಅದೆರಡು.
ಏ ಇಲ್ಲೇ
ಅಲ್ಲ ಹೊರಗಡೆ ಹಾಕೋದು, ನೆಲ ನೆಲ ನೆಕ್ಕುತ್ತೆ ಅದಕ್ಕೆ.
ಬಾ ಬಿಡಿ ಒಳಗಡೆ. ಯಾರು ಒಳಗಡೆ ಇಟ್ರೆ ಎಲ್ಲಿ ಎಲ್ಲಿ ಹೋದೆ?
ಅಲ್ಲಾಕು,
ಬಾ ಬಾ ಪತಿ ಬಾ.
ಅಲ್ಲಿ ಹಾಕ್ಬಿಟ್ಟು ಬಾ, ಹಾಲು ಹಾಕು, ಹಾಲು ಹಾಕುವೆ. ಅದೇನು ಮಾಡುತ್ತೆ, ಕರ್ಮಿನೆಲ್ಲ ಹಾಕ್ತೀವಲ್ಲ, ಅವಾಗ ಏನಾಗುತ್ತೆ ಅಂದರೆ ಏನಂದರೆ ನೆಲನ ನೆಕ್ಕುತ್ತೆ. ಅದಕ್ಕೆ ಅದು ಒಂಥರ ಮನೆ ಒರೆಸ್ಬೇಕಾದ್ರೆ ಒಂಥರ ಸ್ಮೆಲ್ ಬರುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಹೊರಗಡೆ ತೊಗೊಂಡೋಗಿ ಹಾಕ್ತೀನಿ. ಒಂದೊಂದು ಸರಿ ಒಳಗಡೆನೇ ಹಾಕಿರ್ತೀನಿ, ಒಂದೊಂದು ಸರಿ ಮಾತ್ರ ಹೊರಗಡೆ ಹಾಕೋದು. ಅದು ತೊಳ್ಕೊಡ್ತೀನಿ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾವು ಪ್ರವೀಣನ ಮನೆಯಿಂದ ಲೇಟಾಗಿ ಬರ್ತಾಯಿದ್ವಿ. ಅಂದರೆ ನಾಲ್ಕು, ಮೂರು ಮುಕ್ಕಾಲು ನಾಲ್ಕು ಗಂಟೆ ಅನಿಸುತ್ತೆ ಬಿಟ್ಟಿದ್ದು ನಾವು. ಇನ್ನು ನಾವು ಯಾವಾಗಲೂ ನಾಲ್ಕು ಮುಕ್ಕಾಲು ಐದು ಗಂಟೆ ಹತ್ತತ್ರ ಬಿಡ್ತಾಯಿದ್ವಿ. ಆದರೆ ಪ್ರವೀಣ, ಚೈತ್ರ ಮತ್ತು ಮೋನು, ಪಿಂಕು ಎಲ್ಲ ಸ್ಕೂಲ್ ಯೂನಿಫಾರ್ಮ್ ತೊಗೊಬರೋದಕ್ಕೆ ಹೋಗ್ತಾಯಿದ್ರು. ಮತ್ತು ನಾವು ಅಲ್ಲಿಂದ ನಡ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಅವನ ಜೊತೆನೇ ಹೊರಟ್ವಿ. ಅಲ್ಲೇ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿಬಿಡ್ತಾನೆ ಅಂತೇಳಿ ಹೊರಟಿದ್ದು. ಅದಕ್ಕೇ ಬೇಗ ಮನೆಗೆ ಬಂದ್ವಿ. ಇಲ್ಲ ಅಂದಿದ್ರೆ ಇನ್ನೂ ಲೇಟಾಗಿ ಬರ್ತಾಯಿದ್ವಿ, ಒಂದು ಏಳು ಕಾಲು ಏಳುವರೆ ಆ ಥರ ಟೈಮಿಂಗ್ಸ್ ಇರ್ತಾಯಿತ್ತು. ಅವ್ನು ಹೆಂಗಿದ್ರು ಹೊರಟಿದ್ರಲ್ಲ, ಅವ್ರ ಜೊತೆನೇ ಹೊರಟೋದ್ರೆ ಹೆಂಗಿದ್ರು ಡ್ರಾಪ್ ಮಾಡ್ತಾರೆ ಅಂದ್ಬಿಟ್ಟು ಬೇಗನೆ ಬಂದ್ವಿ. ಹಾಗೆ ಅಲ್ಲಿಂದ ಬರಬೇಕಾದ್ರೆ ಪಾನಿಪುರಿ ಎಲ್ಲ ತೊಗೊಂಡು ಬಂದ್ವಿ. ಬಂದು ಬೆಕ್ಕು ನಮಗೋಸ್ಕರ ನೋಡಿ ಕಾಯ್ತಾ ಕೂತಿದ್ದಾಳೆ. ಯಾಕೆಂದರೆ ನಿನ್ನೆ ಮಧ್ಯಾಹ್ನ ನಾನು ಅನ್ನಕ್ಕೆ ಹೋಗಿದ್ದೆ. ಹಾಗೆ ಮೋಹನ್ ಮಾಮ ಬಂದಮೇಲೆ ಒಂದು ಸರಿ, ಅಂದರೆ ಯಾರು ಆರು ಗಂಟೆಗೆ ಬಂದಿದ್ರಲ್ಲ ಅವರು, ಒಂದು ಸರಿ ಅನ್ನ ಇತ್ತು, ಹಾಲೆಲ್ಲ ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು ಹಾಲೆಲ್ಲ ಹಾಕ್ಬಿಟ್ಟು ಆಮೇಲೆ ಬಂದಿದ್ದರು. ಬೆಕ್ಕು ಏನು ಮಾಡುತ್ತೆ ಅಂದರೆ ಹಾಲು ಮತ್ತು ಅನ್ನ ಎಲ್ಲ ಕಲಸಿ ಹಾಕಿರ್ತೀವಲ್ಲ, ಆವಾಗ ಏನು ಮಾಡುತ್ತೆ ಅದು, ಫಸ್ಟು ಹಾಲು ಮಾತ್ರ ಕುಡ್ಕೊಂಡಿರುತ್ತೆ, ಅನ್ನ ಮಾತ್ರ ಹಾಗೇ ಇರುತ್ತೆ. ಆವಾಗ ಬಂದ್ಬಿಟ್ಟು ಸೌಂಡ್ ಮಾಡೋದು, ಸುಮ್ಮನೆ ಕಿರ್ಚೋದು, ಹಾಕ್ಲಿ ಏನಾದರೂ ಅಂತ. ಆದರೆ ಅನ್ನ ಅಲ್ಲೇ ಇರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದೊಂದು ಸರಿ ಕರೆಕ್ಟಾಗಿ ಹಾಲು ಮತ್ತು ಅನ್ನ ಕರೆಕ್ಟಾಗಿ ಅದು ಹಾಲು ಕಾಣಬಾರ್ದು, ಬರೀ ಅನ್ನ ಮಾತ್ರ ಕಾಣಬೇಕು, ಆ ಥರ ಹಾಕಿರ್ತೀನಿ. ಒಂದೊಂದು ಸರಿ ಜಾಸ್ತಿ ಹಾಕ್ಬಿಟ್ಟಿರ್ತೀನಿ ಅಷ್ಟೇ. ಅದನ್ನೆಲ್ಲ ತಿಂದಿತ್ತಲ್ಲ, ಖಾಲಿಯಾಗಿ ಹೋಗಿತ್ತು. ಅದಕ್ಕೆ ನಾನು ಬಂದ ತಕ್ಷಣ ಅದಕ್ಕೆ ಸ್ವಲ್ಪ ಹಾಲು ಅನ್ನ ಮತ್ತು ಸ್ವಲ್ಪ ಕರ್ಮೀನೆಲ್ಲ ಇಷ್ಟಪಡುತ್ತೆ, ಅದಕ್ಕೆ ಒಂದು ನಾಲ್ಕು ಎರಡು ಪೀಸ್ ಹಾಕಿದ್ದೆ. ಮತ್ತು ರಾತ್ರಿಗೆ ಒಂದು ಎರಡು ಪೀಸ್ ಹಾಕಿದ್ರೆ ಆಯಿತು ಅಂತೇಳಿ.
ಅದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಇವಾಗ ಹೋಗ್ಬೇಕಾದ್ರೆ ಒಂಥರ ಟೆನ್ಷನು, ಏನಂದರೆ ಮೊಬೈಲ್ ಚಾರ್ಜ್ ತೊಗೊಂಡೋಗ್ಬೇಕು, ಒಂದು ಕ್ರೀಮ್ಗಳು ತೊಗೊಂಡೋಗ್ಬೇಕು, ಸೀರೆ ತೊಗೊಂಡೋಗ್ಬೇಕು, ಆಮೇಲೆ ಲಿಪ್ಸ್ಟಿಕ್ ತೊಗೊಂಡೋಗ್ಬೇಕು, ಆ ಸರ ಅಂತೆ ಇದು ಅಂತ ಏನೆಲ್ಲ ತೊಗೊಂಡೋಗ್ಬೇಕು ಅಂತ ಆ ಥರ ಟೆನ್ಷನ್, ಏನಾದರೂ ಮರ್ತು ಬಿಡ್ತೇವೇನೋ ಅಂದ್ಕೊಂಡು ತೊಗೊಂಡೋಗ್ತೀವಿ. ಬಂದಮೇಲೆ ಅದನ್ನು ಅದರದ್ದು ಅದರದ್ದೇ ಆದಂಥ ಒಂದು ಪ್ಲೇಸ್ ಇರುತ್ತಲ್ಲ, ಆ ಪ್ಲೇಸಿಗೆ ಸೇರಿಸೋದು ಇನ್ನೊಂದು ಥರ ಪ್ರಾಬ್ಲಮ್ಮು. ಈ ಥರ ಆಗಿರುತ್ತೆ ನೋಡಿ. ಅಲ್ಲಿ ನಮಗೆ ಊಟಕ್ಕೆ ಊಟಕ್ಕೆ ಅಂದರೆ ಮದುವೆ ಮನೇಲಿ ನಮಗೆ ತಟ್ಟೆಗಳು ಕೊಟ್ಟಿದ್ದರು. ನನಗೊಂದು ಮತ್ತು ಪುಟ್ಟವ್ವನಿಗೊಂದು ಎರಡು ಕೊಟ್ಟಿದ್ದರು. ಅದೇ ಥರದ್ದು ನನ್ನ ಹತ್ರ ಒಂದಿತ್ತು, ಮೈನಾ ಕೊಟ್ಟಿದ್ಲು, ಅಂದರೆ ಗೃಹ ಪ್ರವೇಶದ ಟೈಮಲ್ಲಿ ಒಂದು ಕೊಟ್ಟಿದ್ಲು. ಅದು ಚಿಕ್ಕದಿತ್ತು, ಇದು ಸ್ವಲ್ಪ ಸೇಮ್ ಡಿಸೈನು, ಅದೇ ಸ್ವಲ್ಪ ದೊಡ್ಡದಿತ್ತು, ಸ್ವಲ್ಪ ಹೇಗೆ ಅಂದರೆ ಊಟ ಮಾಡೋ ತಟ್ಟೆ ಥರ ಇತ್ತು. ಮೈನಾ ಕೊಟ್ಟಿರೋದು ಚಿಕ್ಕದಿತ್ತು. ಅದಕ್ಕೆ ಪುಟ್ಟವ್ವ ಅಂದರು, ಇದು ಒಂದೊಂದಿರುತ್ತೆ ನೀನೇ ತೊಗೊಂಡೋಗು ಅಂದ್ಬಿಟ್ಟು ಎರಡೂ, ಅಂದರೆ ಅವ್ರಿಗೂ ಕೊಟ್ಟಿದ್ರಲ್ಲ ಅದನ್ನು ನನಗೆ ಕೊಟ್ಬಿಟ್ರು. ಅದಕ್ಕೆ ಇಲ್ಲಿ ನಾನು ಕರೆಕ್ಟಾಗಿದೆಯಾ ಸೈಜು, ದೊಡ್ಡದಾ ಚಿಕ್ಕದಾ ಅಂತ ಹೇಳಿ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಇದು ಸ್ವಲ್ಪ ಅವ್ರು ಕೊಟ್ಟಿರೋದು ಸ್ವಲ್ಪ ದೊಡ್ಡದಿದೆ, ಮೈನಾ ಕೊಟ್ಟಿರೋದು ಸ್ವಲ್ಪ ಚಿಕ್ಕದಿದೆ, ಅಂದರೆ ಪ್ಲೇಟ್ ಥರ ಇದೆ ಅವಳದು ಅಷ್ಟೇ. ಎರಡು ವೆಯ್ಟೆಲ್ಲ, ಎರಡು ವೆಯ್ಟು, ಅವ್ರು ಕೊಟ್ಟಿರೋದು ವೆಯ್ಟ್ ಇದೆ, ಮೈನಾ ಕೊಟ್ಟಿರೋದು ಕೂಡ ವೆಯ್ಟ್ ಇದೆ. ಅದನ್ನು ನೋಡಿ ನಾನು ಏನು ಮಾಡಿದೆ ಅಂದರೆ ಮುಖ ಎಲ್ಲ ತೊಳೆದಿದ್ದೆ, ಲಿಪ್ ಕೇರ್ ಹಾಕಿರಲಿಲ್ಲ, ಹಾಗೆ ಸ್ಟಿಕ್ಕರು ಕೂಡ ಹಾಕಿರಲಿಲ್ಲ, ಹಾಗೇ ಬಂದು ಕೂತ್ಕೊಂಡು ಎಲ್ಲ ಎತ್ತಿಡ್ತಾಯಿದ್ದೆ. ಹಾಗೆ ಆ ತಟ್ಟೆ ನೋಡಿಕೊಂಡೆ ನಾನು ಲಿಪ್ ಕೇರು, ಐಲೈನರು ಅದನ್ನೆಲ್ಲ ಹಾಕ್ಕೊಳ್ತಾಯಿದ್ದೆ. ಅಷ್ಟೊತ್ತಿಗೆ ಮೋಹನ್ ಮಾಮ ಫೋನ್ ಮಾಡಿದ್ರು, ಎಷ್ಟೊತ್ತಿಗೆ ಬಂದ್ರಿ ಏನು ಅಂತೆಲ್ಲ ಕೇಳ್ತಾಯಿದ್ರು. ಏಕೆಂದರೆ ಮಾಮ ಬಂದಿರಲಿಲ್ಲ ಅವತ್ತು, ಬುಧವಾರ ರಜೆ ಇತ್ತು ಮಾಮನಿಗೆ. ಮಾಮ ಕಬ್ಬಾಳ್ಗೆ ಹೋಗಿದ್ರು, ಅಲ್ಲಿ ಒಂದು ಫಂಕ್ಷನ್ ಇತ್ತು. ಅವತ್ತಂತೂ ತುಂಬ ಅಂದರೆ ತುಂಬ ಫಂಕ್ಷನ್ನು. ಅವತ್ತು ಮೋಹನ್ ಮಾಮ ಮೂರು ಫಂಕ್ಷನ್ನಿಗೆ ಅಟೆಂಡ್ ಮಾಡಿದ್ದಾರೆ. ನಾವು ನೈಟ್ ರಿಸೆಪ್ಷನ್ಗೆ ಹೋಗಿದ್ವಿ, ಅವರು ಬೆಳಿಗ್ಗೆ ಹೋಗಿ ತಿಂಡಿ ತಿಂದ್ಕೊಂಡು ಮದುವೆ ದಿನ ಅಂದರೆ ಧಾರೆ ದಿನ ಮಾತಾಡಿಸ್ಕೊಂಡು ಅಲ್ಲಿಂದ ಕಬ್ಬಾಳ್ಗೆ ಹೋಗಿದ್ರು. ಅವರು ನಾನು ಬರೋದು ಏಳುವರೆ ಆ ಥರ ಆಗುತ್ತೆ ಅಂದ್ಬಿಟ್ಟು ನನಗೆ ಫೋನ್ ಮಾಡಿದರು, ಏಳುವರೆಗೆ ಬರ್ತೀನಿ ನಾನು ಅಂತೇಳಿ. ಅದಕ್ಕೆ ಫೋನ್ ಮಾಡಿದ್ದಾರೆ, ಇಷ್ಟು ಬೇಗ ಯಾಕೆ ಬಂದ್ರಿ, ಇನ್ನೂ ಲೇಟಾಗಿ ಬರಬೇಕಿತ್ತಲ್ವ ಅಂತ. ಅದಕ್ಕೆ ನಾನು ಅವರಿಗೆ ಸ್ಟೋರಿ ಹೇಳ್ತಾ ಇದ್ದೆ, ಈ ಥರ ಆಯಿತು, ಪ್ರವೀಣ ಬಂದ, ಅದಕ್ಕೆ ಅವನ ಜೊತೆ ನಾವು ಕಾರಲ್ಲಿ ಬಂದ್ವಿ ಅಂತ ಹೇಳ್ತಾ ಇದ್ದೀವಿ, ಹೇಳ್ತಾ ಇದ್ದೀನಿ ನಾನು. ಹಾಗೆ ನೋಡಿ ಹೊಸ ತಟ್ಟೆ ಅಲ್ವಾ ಅದು, ಪ್ಲೇಟು, ಅದರಲ್ಲಿ ನಾನು ಐಲೈನರು ಮತ್ತು ಲಿಪ್ ಕೇರೆಲ್ಲ ಹಾಕ್ಕೊಳ್ತಾ ಇದ್ದೆ. ಆಮೇಲೆ ಇದೆಲ್ಲ ಆದಮೇಲೆ ಕೌಶಿ ಕೌಶಿಗೆ ಹೇಳಿದೆ ನಾನು ಇಲ್ಲಿ ಇದೆಲ್ಲ ಎತ್ತಿಡ್ತಾ ಇರ್ತೀನಿ, ಅಷ್ಟೊತ್ತಿಗೆ ನೀನು ಪಾನಿಪುರಿ ಅದನ್ನೆಲ್ಲ ಸ್ವಲ್ಪ ಮಸಾಲೆ ಪುರಿ ಬೇಡ, ಪಾನಿಪುರಿ ಮಾಡ್ಕೊಬಾ, ಪಾನಿಪುರಿ ತಿನ್ನೋಣ ಅಂತ ಹೇಳಿದೆ. ಅವನೆಲ್ಲ ಪಾನಿಪುರಿ ಎಲ್ಲ ಮಾಡ್ತಾಯಿದ್ದೆ. ನಾನು ಅಷ್ಟೊತ್ತಿಗೆ ಇದನ್ನೆಲ್ಲ ಫಸ್ಟು ಯಾವ್ದ್ಯಾವ್ದು ಪ್ಲೇಸಲ್ಲಿ ಯಾವ್ದ್ಯಾವ್ದನ್ನು ಯಾವ್ದ್ಯಾವ್ದು ಪ್ಲೇಸಲ್ಲಿ ಸೇರಿಸಬೇಕು ಆ ಪ್ಲೇಸಲ್ಲಿ ಸೇರಿಸ್ಬಿಡೋಣ ಅಂತೇಳಿ ಇಲ್ಲಿ ಎಲ್ಲ ಎತ್ತಿಡ್ತಾ ಇದ್ದೀನಿ. ನಾನು ಎಲ್ಲ ಎತ್ತಿ ಇಡೋದ್ರೊಳಗಡೆ ಅವನು ಅಷ್ಟೊತ್ತಿಗೆ ಪಾನಿಪುರಿ ಎಲ್ಲ ರೆಡಿ ಮಾಡ್ಕೊಬಂದ. ಮತ್ತು ನಾನು ಹಾಕಿರೋದು ಟೀ ಶರ್ಟ್ ಮತ್ತು ಪ್ಯಾಂಟು ಸ್ವಲ್ಪ ದಿನದ ಹಿಂದೆ ವೀಡಿಯೋ ಮಾಡಿದ್ದೆ, ಅದರದ್ದು ಡಿ ಮಾರ್ಟಲ್ಲಿ ತೊಗೊಂಡಿದ್ದೆ ಅಂತೇಳಿ. ಅದಾದಮೇಲೆ ನಾನು ಅದನ್ನು ಹಾಕ್ಕೊಳ್ಳೇ ಇಲ್ಲ. ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳು ಆಗಿರಬೇಕು ಅದನ್ನೆಲ್ಲ ತೊಗೊಂಡು, ನಾನು ಯೂಸೇ ಮಾಡಿರಲಿಲ್ಲ. ಅದನ್ನು ಹಾಕ್ಕೊಂಡಿದ್ದೆ, ಅದಕ್ಕೆ ಅದು ವೀಡಿಯೋ ಮಾಡಿದ್ದೆ ಅಷ್ಟೆ. ಆಮೇಲೆ ಅವನು ಅಷ್ಟೊತ್ತಿಗೆ ಪಾನಿಪುರಿ ಮಾಡ್ಕೊಬಂದು ಇವಾಗ ಪಾನಿಪುರಿ ಬ್ಯಾಟಿಂಗ್ ಮಾಡೋದು ಅಂದರೆ ತಿನ್ನೋದಷ್ಟೆ. ಹಾಗೆ ಪಾನಿಪುರಿ ಎಲ್ಲ ತಿಂದ್ಕೊಂಡು ಕೂಡ ಮಸಾಲೆ, ನನಗೆ ಪಾನಿಪುರಿಗಿನ್ನ ಮಸಾಲೆ ಪುರಿನೇ ಜಾಸ್ತಿ ಇಷ್ಟಪಡ್ತೀನಿ. ಆದರೆ ಏನಕ್ಕೋ ಅವತ್ತು ಬೇಡ ಅಂತ ಅನ್ನಿಸ್ತು, ಮಸಾಲೆ ಪುರಿ ಬೇಡ ಪಾನಿಪುರಿ ತಿನ್ನೋಣ ಅಂತ. ಅದಕ್ಕೆ ಪಾನಿಪುರಿನೇ ಮಾಡ್ಕೊಬಾ ಅಂತ ಹೇಳಿದೆ. ಅದಕ್ಕೆ ಅವ್ನು ಪಾನಿಪುರಿ ಮಾಡ್ಕೊಬಂದಿದ್ದಾನೆ. ನಾವು ರಾತ್ರಿ ಯಾರ್ದು ರಿಸೆಪ್ಷನ್ನು ಅಂತ ಹೇಳಿದ್ರೆ, ಅಂದರೆ ಮದುವೆ ಯಾರ್ದು ಅಂದರೆ ಮೋಹನ್ ಮಾಮ ಇದ್ದಾರಲ್ಲ, ಮೋಹನ್ ಮಾಮ ಅವರ ಅತ್ತೆಯ ಮಗಳ ಮಗಳದು ಅಲ್ಲಿ ಮದುವೆ ನಡೀತಾ ಇರೋದು. ಅವ್ರದ್ದು ರಿಸೆಪ್ಷನ್ಗೆ ನಾವು ಹೋಗಿದ್ದು. ಅಂದರೆ ಒಂದೊಂದು ಸರಿ ನಾನು ಹೇಳ್ಬೇಕು ಫಸ್ಟೇ ಇದನ್ನು ಅಂತ ಅಂದ್ಕೊಂಡಿರ್ತೀನಿ, ಆಮೇಲೆ ಹೇಳ್ತಾ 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 ಟಾಪಿಕ್ ಬೇರೆ ಕಡೆ ಹೊರ್ಟೋಗ್ಬಿಡುತ್ತೆ, ಮತ್ತು ಅದನ್ನು ಮರ್ತೇ ಬಿಟ್ಟಿರ್ತೀನಿ. ತುಂಬ ವೀಡಿಯೋದಲ್ಲಷ್ಟೇ ಅದನ್ನು ನಾನು ಮೇಯ್ನೇ ಏನು ಹೇಳಬೇಕು ಅದನ್ನೇ ಹೇಳಿರಲ್ಲ, ಬೇರೆಲ್ಲ ಹೇಳಿರ್ತೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಮೋಹನ್ ಮಾಮ ಅವರ ಅತ್ತೆಯ ಮಗಳ ಮಗಳದು ಮದುವೆ ನಡೀತಾ ಇದ್ದಿದ್ದು, ಅಲ್ಲಿಗೆ ನಾವು ಹೋಗಿದ್ದು. ಮೋಹನ್ ಮಾಮ ಬೇರೆ ಕಡೆ ರಾತ್ರಿ ಬೇರೆ ಫಂಕ್ಷನ್ಗೆ ಹೋಗಿದ್ರು, ನಾವು ಅಲ್ಲಿ ರಿಸೆಪ್ಷನ್ ಅಟೆಂಡ್ ಮಾಡಿದ್ವಿ. ನೆಕ್ಸ್ಟ್ ಬೆಳಿಗ್ಗೆಗೆ ಅಲ್ಲೋಗಿ, ಹಿಂಗಿರೋ ಸ್ವಂತ ಅತ್ತೆ ಮಗಳು ಅಂದರೆ ಹೋಗಲೇಬೇಕಲ್ವ, ಬೆಳಿಗ್ಗೆ ಹೋಗಿ ತಿಂಡಿ ತಿಂದ್ಕೊಂಡು ಅಲ್ಲೆಲ್ಲ ಮಾತಾಡಿಸ್ಕೊಂಡು ಆಮೇಲೆ ಕಬ್ಬಾಳ್ಗೆ ಹೋಗಿದ್ದು ಮೋಹನ್ ಮಾಮ. ಓಕೆ ಫ್ರೆಂಡ್ಸ್, ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.